ಐದು ದಿನದ ಮನೆಯ ಗಣಪತಿ ವಿಸರ್ಜನೆಗೆ ಮಕ್ಕಳಿಬ್ಬರು ವಿರೋಧ ಮಾಡಿ ಗಣಪತಿ ಮೂರ್ತಿ ಹಿಡಿದು ಇಬ್ಬರು ಮಕ್ಕಳು ಕಣ್ಣೀರಿಟ್ಟ ಘಟನೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮದಲ್ಲಿ ನಡೆದಿದೆ.
ಮಾತರ್ನು ಮಾತರ್ನು ಹಾ ಮಾತರ್ನು ಶಂಭ ಮಾಡೋದಕ್ಕಂತ.
ಸ್ವಾಮಿ ಮಾಡ, ಸ್ವಾಮಿ ಮಾಡ, ಸೊಂಡಿ ಹಿಂಡಿ ಇಡ್ತೀನಿ.
ಶಂಭ ಮಾಡ.
ಇವ್ ನೀರ್ನ್ಯಾಗ ಹೋಗಿತಾವ ಆಮೇಲೆ ಒಟ್ಟ ಉಗಿದ ಬೇಡ ಆತ.
ಶಂಭ. ಇದು ಮುಗಿನು ಈಗ ಮಾತರ್ನು ಮಾತರ್ನು.
ಭಾನುಶ್ರೀ ವಯಸ್ಸು ನಾಲ್ಕು, ಸಿದ್ರಾಮಯ್ಯ ವಯಸ್ಸು ಐದು, ಕಣ್ಣೀರಿಟ್ಟ ಮಕ್ಕಳು. ತಂದೆ ಕೃಷ್ಣ ಗಣಪ್ಪಗೋಳ ಎಂಬುವರ ಮಕ್ಕಳಿಬ್ಬರು ಗಣೇಶ ವಿಸರ್ಜನೆ ಮಾಡುವಾಗ ಗೋಳಾಟ ಮಾಡಿ ಅರ್ಧ ಗಂಟೆಗಳ ಕಾಲ ಗಣಪತಿ ವಿಸರ್ಜನೆಗೆ ಬಿಡದೆ ತಡೆ ಮಾಡಿದ್ದಾರೆ.
ಹೋಗಿನು ಇದನ್ನ ಬೇಡ, ಇದನ್ನ ಹೋಗಿತ್ನ, ಇದನ್ನ ಹೋಗಿತ್ನ, ಮಾತರ್ನು ಮಾತರ್ನು.
ಮಕ್ಕಳ ಆಕ್ರಂದನದ ನಡುವೆ ಅನಿವಾರ್ಯವಾಗಿ ಗಣಪತಿ ವಿಸರ್ಜನೆ ಮಾಡಿದ್ದಾರೆ. ಮಕ್ಕಳಿಬ್ಬರು ಗಣಪತಿಗಾಗಿ ಕಣ್ಣೀರಿಟ್ಟ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. Raj Hiremath, K M M Kannada news, Belagavi.